ನಮಸ್ಕಾರ ಎಲ್ಲರಿಗೂ. ನಾನು G P S T R ಪರೀಕ್ಷೆಗೆ ಸಂಬಂಧಿಸಿದಂತೆ ಎಂಟನೇ ತರಗತಿಯ ಶಿಲಾಗೋಳ ಪಾಠದಲ್ಲಿ ಬರುವಂತಹ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಬಿಡಿಸ್ತಾ ಇದ್ದೆ. ಇದುವರೆಗೂ ಹದಿನಾರು ಪ್ರಶ್ನೆಗಳನ್ನು ಬಿಡಿಸಿ ಆಗಿದೆ. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹದಿನೇಳನೇ ಪ್ರಶ್ನೆ, ಪ್ರಪಂಚದ ಪ್ರಮುಖ ಭೂಕಂಪನ ವಲಯಗಳಾವುವು? ಪ್ರಪಂಚದಲ್ಲಿ ಪ್ರಮುಖವಾಗಿ ನಾಲ್ಕು ಭೂಕಂಪನ ವಲಯಗಳನ್ನು ಗುರುತಿಸಲಾಗಿದೆ. ಅದರಲ್ಲಿ ಒಂದು ಪೆಸಿಫಿಕ್ ಸಾಗರದ ವಲಯ. ಇದು New Zealand, Philippines, U S A, Japan, Peru, Mexico, ಮಧ್ಯ ಮತ್ತು ದಕ್ಷಿಣ ಅಮೆರಿಕ ಪ್ರದೇಶಗಳನ್ನು ಒಳಗೊಂಡಿದೆ. ಎರಡು, ಮೆಡಿಟರೇನಿಯನ್ ಸಮುದ್ರದ ಸುತ್ತಲಿನ ತೀರ ಪ್ರದೇಶ. ಈ ವಲಯದಲ್ಲಿ ಆಲ್ಪೈನ್ ಪರ್ವತಗಳು ಮತ್ತು ಅದರ ಶಾಖೆಗಳು, ಯುರೋಪ್, ಉತ್ತರ ಆಫ್ರಿಕಾ, ಇರಾನ್, ಅಫ್ಘಾನಿಸ್ತಾನ, ಪಾಕಿಸ್ತಾನ, ಹಿಮಾಲಯ ಪರ್ವತ ವ್ಯೂಹ ಪರ್ವತವ್ಯೂಹ, ಚೀನಾ ಮತ್ತು ಮಯನ್ಮಾರ್ಗಳು ಕಂಡುಬರುತ್ತವೆ. ಇನ್ನು ಮೂರನೆಯದು ಮಧ್ಯ ಅಟ್ಲಾಂಟಿಕ್ ವಲಯ. ಇದು ಮಧ್ಯ ಸಾಗರಿಕ ಶ್ರೇಣಿಗಳುದ್ದಕ್ಕೂ ಮತ್ತು ಅಟ್ಲಾಂಟಿಕ್ ಮಹಾಸಾಗರದ ದ್ವೀಪಗಳಲ್ಲಿ ವಿಸ್ತರಿಸಿದೆ. ನಾಲ್ಕು, ಶಿವಾಲಿಕ್ ವಲಯ. ಭಾರತದ ಹಿಮಾಲಯ ಪರ್ವತ ಪ್ರದೇಶ, ಜಮ್ಮು ಮತ್ತು ಕಾಶ್ಮೀರ, ಉತ್ತರಾಖಂಡ, ಹಿಮಾಚಲ ಪ್ರದೇಶ, ಆಸಾಂ, ಪಶ್ಚಿಮ ಬಂಗಾಳದ ಕೆಲ ಭಾಗಗಳು ಆಗಿಂದಾಗ್ಗೆ ಭೂಕಂಪಗಳು ಸಂಭವಿಸುವ ದಾಖಲೆಯನ್ನು ಹೊಂದಿವೆ. ಇನ್ನು ಹದಿನೆಂಟನೇ ಪ್ರಶ್ನೆ, ಶಿಥಿಲೀಕರಣ ಎಂದರೇನು? ಶಿಥಿಲೀಕರಣದ ಮೂರು ಮುಖ್ಯ ವಿಧಗಳನ್ನು ಹೆಸರಿಸಿ. ಈ ಪ್ರಶ್ನೆ ಎರಡು ಸಾವಿರದ ಹತ್ತೊಂಬತ್ತರ G P S T R ಪರೀಕ್ಷೆಯಲ್ಲೂ ಕೂಡ ಬಂದಿತ್ತು. ಇದಕ್ಕೆ ಉತ್ತರ, ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆಯೇ ಶಿಥಿಲೀಕರಣ. ಶಿಥಿಲೀಕರಣದ ವಿಧಗಳು ಮೂರು ಮುಖ್ಯ ವಿಧಗಳಿದವು. ಒಂದು ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಲೀಕರಣ ಮತ್ತು ಜೈವಿಕ ಶಿಥಿಲೀಕರಣ. ಭೌತಿಕ ಶಿಥಿಲೀಕರಣ ಯಾವೆಲ್ಲ ಕ್ರಿಯೆಗಳ ಮೂಲಕ ನಡೀತೈತಿ ಅಂದ್ರೆ ಶಿಲಾ ವಿಭಜನೆ, ಕಣ ವಿಭಜನೆ, ಪದರು ವಿಭಜನೆ ಎಂಬಂತಹ ಮೂರು ಕ್ರಿಯೆಗಳ ಮೂಲಕ ಭೌತಿಕ ಶಿಥಿಲೀಕರಣ ನಡೀತದ. ಇನ್ನು ರಾಸಾಯನಿಕ ಶಿಥಿಲೀಕರಣ ನಾಲ್ಕು ರೀತಿಯಾಗಿ ನಡೀತೈತಿ. ಒಂದು ಆಮ್ಲಜನಕ ಸಂಯೋಜನೆ, ಆಕ್ಸಿಡೇಷನ್ ಅಂತೀವಿ, ಇಂಗಾಲ ಸಂಯೋಜನೆ ಕಾರ್ಬೋನೇಷನ್, ಜಲ ಸಂಯೋಜನೆ ಹೈಡ್ರೇಷನ್ ಮತ್ತು ದ್ರಾವಣೀಕರಣ ಸೊಲ್ಯೂಷನ್ ಅಂತ ಹೇಳಿ ಕರಿತೀವಿ. ಜೈವಿಕ ಶಿಥಿಲೀಕರಣದ ಕರ್ತೃಗಳು ಯಾರು ಹಂಗಿದ್ರ ಅಂತಂದ್ರೆ ಸಸ್ಯವರ್ಗ, ಪ್ರಾಣಿವರ್ಗ ಮತ್ತು ಮಾನವ ಜೀವಿ. ಈ ಎಲ್ಲ ಕ್ರಿಯೆಗಳ ಮೂಲಕ ಮೂರು ರೀತಿಯಾದಂತಹ ಶಿಥಿಲೀಕರಣ ಕ್ರಿಯೆ ನಡೀತೈತಿ. ಇನ್ನು ನೆಕ್ಸ್ಟ್ ಹತ್ತೊಂಬತ್ತನೆಯ ಪ್ರಶ್ನೆ, ನದಿಯ ಪಾತ್ರ ಎಂದರೇನು? ನದಿ ಪಾತ್ರದ ಮೂರು ಹಂತಗಳು ಹಾಗೂ ಅವುಗಳ ಕಾರ್ಯಗಳಿಂದುಂಟಾಗುವಂತಹ ಭೂಸ್ವರೂಪಗಳು ಯಾವುವು ಅಂತ ಹೇಳಿ ಪ್ರಶ್ನೆ ಇದೆ. ನದಿಯ ನದಿಯು ಹರಿಯುವ ಮಾರ್ಗವೇ ನದಿಯ ಪಾತ್ರ. ಈ ನದಿ ಹರಿಯುವಂತಹ ಮೂರು ರೀ ನದಿಯ ಉಗಮದಿಂದ ಹಿಡಿದು ಸಮುದ್ರದ ಸಮುದ್ರಕ್ಕೆ ಸೇರೋವರೆಗೂ ಮೂರು ರೀತಿಯಾದಂತಹ ಹಂತಗಳನ್ನು ದಾಟ್ಕೊಂಡು ಹೋಗ್ತತಿ. ಆ ಮೂರು ರೀತಿಯಾದಂತಹ ಹಂತಗಳಲ್ಲಿಯೂ ಕೂಡ ಪ್ರತಿಯೊಂದು ಹಂತದಲ್ಲಿಯೂ ಒಂದೊಂದು ರೀತಿಯಾದಂತಹ ಭೂಸ್ವರೂಪಗಳನ್ನು ಅದು ನಿರ್ಮಾಣ ಮಾಡ್ತತಿ. ಈ ನದಿ ಪಾತ್ರದ ಮೂರು ಹಂತಗಳು ಯಾವ್ಯಾವ ಅಂತ ಹೇಳಿದ್ರೆ, ಮೊದಲನೇದರಲ್ಲಿ ಮೇಲ್ಕಣಿವೆ ಪಾತ್ರ. ಇದನ್ನು ನಾವು ನದಿಯ ಬಾಲ್ಯಾವಸ್ಥೆ ಅಂತಾನೂ ಹೇಳಿ ಕರಿತೀವಿ. ನದಿಯು ಈ ಹಂತದಲ್ಲಿ ಎತ್ತರ ಭಾಗದಲ್ಲಿದ್ದು ಮುಖ್ಯವಾಗಿ ಸವೆತ ಕಾರ್ಯವನ್ನು ನಿರ್ವಹಿಸುವುದು. ಇದರಿಂದ ಆಳವಾದ ಕಂದರಗಳು, ಮಹಾಕಂದರ, ವಿ ಆಕಾರದ ಕಣಿವೆಗಳು, ಜಲಪಾತಗಳು ಮತ್ತು ಕುಂಬಕುಳಿ ಕುಂಬಕಗಳು ಅಂತಲೂ ಕರಿತೀವಿ. ಆಯ್ ಆಕಾರದ ಕಣಿವೆ, ನದಿಯ ಅಪಹರಣ ಮುಂತಾದ ಭೂಸ್ವರೂಪಗಳು ನಿರ್ಮಾಣ ಆಗ್ತವು. ಎರಡನೇದು ಮಧ್ಯ ಕಣಿವೆ ಪಾತ್ರ. ಇದನ್ನು ನದಿಯ ಯೌವನಾವಸ್ಥೆ ಅಂತಾನೂ ಹೇಳಿ ಕರಿತೀವಿ. ಈ ಹಂತದಲ್ಲಿ ನದಿ ಮೈದಾನವನ್ನು ಪ್ರವೇಶಿಸುವುದು. ಪ್ರಧಾನ ನದಿಗೆ ಅನೇಕ ಉಪನದಿಗಳು ಸೇರುವವು. ಈ ಹಂತದಲ್ಲಿ ನದಿ ಸಾಗಾಣಿಕೆ ಕಾರ್ಯವನ್ನು ಮಾಡುತ್ತದೆ. ಮೊದಲನೇ ಹಂತದಲ್ಲಿ ಸವೆತ ಕಾರ್ಯವನ್ನು ಮಾಡಿದರೆ ಎರಡನೇ ಹಂತದಲ್ಲಿ ಸಾಗಾಣಿಕೆ ಕಾರ್ಯವನ್ನು ಮಾಡ್ತತಿ. ಇದರಿಂದ ಯಾವೆಲ್ಲ ಭೂಸ್ವರೂಪಗಳು ಉಂಟಾಗ್ತವು ಅಂತ ಹೇಳಿದ್ರೆ, ಮೆಕ್ಕಲು ಬೀಸಣಿಗೆ, ನದಿಯ ತಿರುವುಗಳು, ಮೆಕ್ಕಲು ಶಂಖಾಕೃತಿ ಮುಂತಾದಂತಹ ಭೂಸ್ವರೂಪಗಳು ನಿರ್ಮಾಣ ಆಗ್ತವು. ಇನ್ನು ಮೂರನೇದು ಕೆಳಕಣಿವೆ ಪಾತ್ರ. ಇದನ್ನು ನದಿಯ ವೃದ್ಧಾಪ್ಯ ಅಂತಾನೂ ಹೇಳಿ ನಾವು ಕರಿತೀವಿ. ಈ ಹಂತದಲ್ಲಿ ಇಳಿಜಾರು ಅತ್ಯಂತ ಕಡಿಮೆ ಆಗೋದ್ರಿಂದ ನದಿಯು ನಿಧಾನವಾಗಿ ಹರಿಯುವುದು ಮತ್ತು ನದಿಯ ಪಾತ್ರ ದೊಡ್ಡದಾಗುವುದು. ಈ ಹಂತದಲ್ಲಿ ನದಿ ಸಂಚಯನ ಕಾರ್ಯವನ್ನು ನಿರ್ವಹಿಸೋದ್ರಿಂದ ಪ್ರವಾಹ ಮೈದಾನಗಳು, ಸ್ವಾಭಾವಿಕ ದಡಕಟ್ಟೆ, ಶೃಂಗ ಸರೋವರ, ನದಿಯ ಶಾಖೆ, ಮುಖಜ ಭೂಮಿ ಮುಂತಾದಂತಹ ಭೂಸ್ವರೂಪಗಳು ನಿರ್ಮಾಣ ಆಗ್ತವು. ಇದನ್ನು ಈ ರೀತಿಯಾದಂತಹ ಒಂದು ಚಿತ್ರದ ಮೂಲಕನೂ ನಾವು ತೋರಿಸಬಹುದು. ಅಂದರೆ ಇದು ಪುಸ್ತಕದಲ್ಲಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ನದಿ ಪಾತ್ರದ ಹಂತಗಳು. ಮೊದಲನೇ ಹಂತ ನದಿ ಉಗಮ ಪರ್ವತದ ತುತ್ತತುದಿಯಲ್ಲಿ ಉಗಮ ಆಗ್ತದೆ, ಅದು ಈ ರೀತಿಯಾಗಿ ಹರ್ಕೊಂಡು ಸಮುದ್ರಕ್ಕೆ ಸೇರ್ತತಿ ಅಂತ ಈ ಈ ಚಿತ್ರದ ಮೂಲಕನೂ ಕೂಡ ನಾವು ವಿವರಣೆಯನ್ನು ಕೊಡ್ಬೋದು. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಹಿಮನದಿ ಎಂದರೇನು? ಹಿಮನದಿಯ ಎರಡು ವಿಧಗಳನ್ನು ಬರೆಯಿರಿ. ಈ ಪ್ರಶ್ನೆಯೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರ G P S T R ಪರೀಕ್ಷೆಯಲ್ಲಿ ಬಂದಿತ್ತು. ಪರ್ವತದ ಎತ್ತರ ಭಾಗಗಳಲ್ಲಿನ ಹಿಮರಾಶಿಯು ಅದರ ಭಾರ ಹಾಗೂ ಗುರುತ್ವಾಕರ್ಷಣ ಬಲದಿಂದ ಇಳಿಜಾರಿನವರೆಗೆ ಜಾರುವುದನ್ನು ಹಿಮನದಿ ಅಂತ ಹೇಳಿ ಕರಿತೀವಿ. ಹಿಮನದಿಯ ವಿಧಗಳು ಎರಡಿದವು. ಒಂದು ಖಂಡಾಂತರ ಹಿಮನದಿ. ಧ್ರುವ ಪ್ರದೇಶಗಳಲ್ಲಿರುವ ವಿಸ್ತಾರವಾದ ಮಂಜುಗಡ್ಡೆಯ ಹಾಳೆಯನ್ನು ಖಂಡಾಂತರ ಹಿಮನದಿ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಗ್ರೀನ್ಲ್ಯಾಂಡ್ ಮತ್ತು ಅಂಟಾರ್ಟಿಕಾ. ಎರಡನೆಯದು ಪರ್ವತ ಹಿಮನದಿ. ಇದಕ್ಕೆ ಅಲ್ಪೈನ್ ಹಿಮನದಿ, ಕಣಿವೆ ಹಿಮನದಿ ಅಂತಲೂ ಹೇಳಿ ಕರೀತಾರೆ. ಎತ್ತರದ ಪರ್ವತ ಪ್ರದೇಶಗಳಲ್ಲಿರುವ ಹಿಮನದಿಗಳನ್ನು ಪರ್ವತ ಹಿಮನದಿ ಅಂತ ಹೇಳಿ ಕರೀತಾರೆ. ಇವಿಷ್ಟು ಪ್ರಶ್ನೆಗಳು ಈ ಒಂದು ತರಗತಿಯಲ್ಲಿ ಬಿಡಿಸಲಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೆ ಮುಂದಿನ ಇನ್ನಷ್ಟು ಪ್ರಶ್ನೆಗಳನ್ನು ಬಿಡಿಸ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.